ಕಾಂಗ್ರೆಸ್ ನೇತೃತ್ವದ ರಾಜ್ಯ ಸರ್ಕಾರ ದಲಿತ ವಿರೋಧಿ, ಜನ ವಿರೋಧಿ, ಅಭಿವೃದ್ಧಿ ವಿರೋಧಿ, ಹಿಂದೂ ವಿರೋಧಿ ಹಾಗೂ ರೈತ ವಿರೋಧಿ, ಇದರೊಳಗೆ ಎತ್ತಿದ ಕೈ ಅಂತ ಅನ್ನೋ ರೀತಿಯಲ್ಲಿ ಇವತ್ತು ಕಾಂಗ್ರೆಸ್ ಸರ್ಕಾರದ ನಡವಳಿಕೆ. ಇವತ್ತು ರಾಜ್ಯದಲ್ಲಿ ಮುಂಗಾರು ಚೆನ್ನಾಗಾಯಿತು, ಈಗ ಬರ್ತಾ ಇರುವಂತಹ ಮಳೆನೂ ಚೆನ್ನಾಗಾಗ್ತಾ ಇದೆ ಎಲ್ಲ ಕಡೆ. ಆದರೆ ರಾಜ್ಯ ಸರ್ಕಾರ ತಯಾರಿನೇ ಆಗಿಲ್ಲ ಅಂದರೆ ರೈತ ವಿರೋಧಿ ಅಲ್ಲದೆ ಇನ್ನೇನು ಹೇಳಕ್ಕೆ ಸಾಧ್ಯ ಅಂತ. ವಿದ್ಯಾನಿಧಿನ ನಿಲ್ಲಿಸಿದ್ರು ಸರಿ, ದುಡ್ಡಿಲ್ಲ. ಕಿಸಾನ್ ಸಮ್ಮಾನ್ ಯೋಜನೆಯನ್ನು ನಿಲ್ಲಿಸಿದ್ರು ಸರಿ, ದುಡ್ಡಿಲ್ಲ. ರಾ ಕೇಂದ್ರ ಸರ್ಕಾರದಿಂದ ಬರುವಂಥ ಗೊಬ್ಬರನ ಸರಿಯಾಗಿ ನೀವು ರೈತರಿಗೆ ಕೊಡಲಿಲ್ಲ ಅಂದರೆ ನಾವು ರೈತ ವಿರೋಧಿ ನಿಮ್ಮ ಸರ್ಕಾರ ಮಾಡ್ತಿರೋದು ಏನು ಅಂತ ನಮಗೆ ಕೇಳಕ್ಕೆ ಹಕ್ಕಿಲ್ವಾ? ಹಾಗಾಗಿ ಇವತ್ತು ಬಂದಿರೋಂಥ ಎಂಟು ಲಕ್ಷದ ಎಪ್ಪತ್ತ್ಮೂರು ಸಾವಿರ ಒಟ್ಟು ಗೊಬ್ಬರ ಟನ್ ಗಟ್ಟಲೆ ಬಂದಿರೋ ಅಂಥದ್ದನ್ನು ನಿಮಗೆ ಪ್ಲ್ಯಾನ್ ಮಾಡೋಕ್ಕೆ ಬರಲಿಲ್ಲ ಅಂದರೆ ಮಾನ್ಯ ಮುಖ್ಯಮಂತ್ರಿಗಳೇ ಮತ್ತು ಕೃಷಿ ಸಚಿವರ ಚಲುವರಾಯಸ್ವಾಮಿ ಅವರು ಏನು ಮಾಡ್ತಿದ್ದೀರಾ ಅಂತ. ಒಂದು ಕಡೆ ಮುಖ್ಯಮಂತ್ರಿಗಳು ಈ ರಾಜ್ಯದ ಮುಖ್ಯಮಂತ್ರಿಯ ಸ್ಥಾನವನ್ನು ಉಳಿಸ್ಲಿಕ್ಕೆ ಅವ್ರಿಗೆ ಏನೇನು ಬೇಕೋ ಅದ್ರ ತಯಾರಿ, ಚಲುವರಾಯಸ್ವಾಮಿಯವರು ತನ್ನ ಸಚಿವ ಸ್ಥಾನ ಉಳಿಸ್ಕೋಬೇಕು ಮತ್ತು ಬರೋ ದಿನದಲ್ಲಿ ಇದಕ್ಕಿಂತ ಬೆಟರ್ ಸಚಿವ ಸ್ಥಾನ ಬೇಕು ಅನ್ನುವಂಥದ್ರೊಳಗೆ ಅದರೊಳಗಡೆ ತಯಾರಿ. ಇಲ್ಲಿ ರೈತರು ಮಾತ್ರ ಇವತ್ತು ನಿದ್ದೆ ಬಿಟ್ಟು ಇವತ್ತು ಗೊಬ್ಬರ ಇಲ್ಲದೆ ಆ ಥರ ಸ್ಥಿತಿಲಿ ಇವತ್ತು ರಾಜ್ಯದಲ್ಲಿ ನಡೀತಾ ಇರುವಂಥದ್ದು. ಜೊತೆಗೆ ಯೂರಿಯಾ ಗೊಬ್ಬರ ಇವತ್ತು ಕೇಂದ್ರ ಸರ್ಕಾರ ಇಷ್ಟು ಪ್ಲ್ಯಾನ್ ಮಾಡಿ ಇದಕ್ಕೆ ಬೇಕಾಗಿರುವಂಥ ಅನುದಾನವನ್ನು ಕೊಡುತ್ತೆ. ಹವಾಮಾನ ಹೆಂಗಿದೆ ಅನ್ನುವಂಥದ್ದನ್ನು ಈ ರಾಜ್ಯ ಸರ್ಕಾರದ ಅಧಿಕಾರಿಗಳಿಗೆ ಗೊತ್ತು. ರಾಜ್ಯ ಸರ್ಕಾರದ ಮಂತ್ರಿಗಳು ಅವ್ರ ಜೊತೆ ಕೂರಲೇ ಇಲ್ಲ. ನಮಗೆ ಯಾವ ಟೈಮಲ್ಲಿ ಯಾವ ಭಾಗದಲ್ಲಿ ನಮಗೆ ಯೂರಿಯಾ ಗೊಬ್ಬರ ಬೇಕು ಅಂತ ಗೊತ್ತೇ ಆಗಲಿಲ್ಲ ಇವರಿಗೆ. ನಮ್ಮದು ಒಂದೇ ರೀತಿಯಾದಂತಹ ಹವಾಮಾನ ಏನಿರೋದಿಲ್ಲ. ಭಾರತದಲ್ಲಿ ಉತ್ತರ ಭಾರತದಿಂದ ದಕ್ಷಿಣ ಭಾರತ ತನಕ ವಿವಿಧ ಹಂತಗಳಲ್ಲಿ ಮಳೆ ಆಗುವಂತಹ ಜಾಗಗಳು, ಯಾವ ಯಾವ ಟೈಮಲ್ಲಿ ಎಲ್ಲೆಲ್ಲಿಗೆ ಸರಬರಾಜು ಮಾಡಬೇಕು, ಅದರದ್ದು ಡಿಮ್ಯಾಂಡನ್ನು ಏನು ಕಳಿಸ್ಬೇಕು ಅಂತ ಕಳಿಸ್ಲಿಲ್ಲ. ನಮಗೆ ರಾಜ್ಯಕ್ಕೆ ಬೇಕಾಗಿರೋವಂಥದ್ದು ಆರು ಲಕ್ಷ ಟನ್ನು ಗೊಬ್ಬರ, ಆ ಆರು ಪಾಯಿಂಟ್ ಏಳು ಮೂರು ಎಂಟು ಪಾಯಿಂಟ್ ಮೂರು ನಾಲ್ಕು ನಮಗೆ ಅಲಾಟ್ ಆಗಿದೆ ಕೇಂದ್ರ ಸರ್ಕಾರದಿಂದ. ನನಗೆ ಡಿಮ್ಯಾಂಡ್ ಯಾವಾಗ ಹಾಕಬೇಕು ಅನ್ನುವಂಥದ್ದನ್ನು ಇಷ್ಟೊಂದು ಕಾಮನ್ ಸೆನ್ಸ್ ಇಲ್ದಿರುವಂತಹ ಈ ಸರ್ಕಾರ ಇನ್ನು ಇನ್ನು ನಾವು ಇವರಿಗೆ ಏನು ಬೈಬೇಕು ಅನ್ನುವಂಥದ್ದನ್ನೇ ನಮಗೆ ಗೊತ್ತಾಗ್ತಾ ಇಲ್ಲ. ಅವರವರ ಕುರ್ಚಿಗಳನ್ನು ಉಳಿಸ್ಕೊಳಕ್ ಬಿಟ್ಟರೆ ಮಾತ್ರ ಯಾವುದೇ ಒಬ್ಬ ರೈತನ ಪರವಾಗಿ ಏನಾರ ಮಾಡಬೇಕು, ರೈತಂಗೆ ಏನ ಏನು ಬೇಕು, ಈ ದೇಶದ ಬೆನ್ನೆಲುಬು ಅಂತ ಬರೇ ಭಾಷಣ ಮಾತ್ರ ಇಷ್ಟು ವರ್ಷಗಳ ಕಾಲ ಹೇಳ್ಕೊಂತ ಬಿದ್ದಂಥ ಕಾಂಗ್ರೆಸ್ಸು ಇವತ್ತು ಸಂಪೂರ್ಣವಾಗಿ ಕುಸಿದಿದೆ. ಇದ್ರ ವಿರುದ್ಧ ಭಾರತೀಯ ಜನತಾ ಪಾರ್ಟಿಯ ರೈತ ಮೋರ್ಚಾದಿಂದ ದೊಡ್ಡ ಹೋರಾಟವನ್ನು ಇಡೀ ರಾಜ್ಯಾದ್ಯಂತ ಮಾಡಲಿದ್ದೀವಿ. ಈ ಬೇಕಾಗಿರುವಂಥ ಯೂರಿಯಾ ಗೊಬ್ಬರ ಮತ್ತು ಗೊಬ್ಬರಕ್ಕೆ ಬಂದಂಥ ರೈತರಿಗೆ ಲಾಠಿ ಚಾರ್ಜ್ ಮಾಡ್ತಾರೆ ಹಾವೇರಿ ಮತ್ತು ದಾವಣಗೆರೆ ಜಿಲ್ಲೆಯಲ್ಲಿ. ಇದು ಎಷ್ಟು ಸರಿ ಅಂತ, ನಮಗೆ ಬೇಕಾಗಿರೋದು ಎಷ್ಟು ಅನುದಾನ ಮತ್ತು ಬಜೆಟಲ್ಲಿ ಇವ್ರು ಹಾಕೋಬೇಕಾದ್ರೆ ಈ ಸಲ ನಮಗೆ ಬೇಕಾಗಿರೋ ಬಜೆಟ್ಗಿಂತ ಕಡಿಮೆ ಬಜೆಟನ್ನು ಕೇಳಿರೋಂಥದ್ದೇ ನಮಗೆ ಆಶ್ಚರ್ಯ. ನಮ್ಮ ರಾಜ್ಯದಲ್ಲಿ ಎಷ್ಟು ಕೃಷಿ ಭೂಮಿಗಳಿದೆ, ಎಲ್ಲಿಗೆ ಯೂರಿಯಾ ಗೊಬ್ಬರ ಬೇಕು, urea is a nano urea ಅಂತ ಈಗ ಬಂದಿದೆ. ಆ ನ್ಯಾನೋ ಯೂರಿಯಾದ ಮುಖಾಂತರ ಸಾಕಷ್ಟು ಸಮಸ್ಯೆಗಳನ್ನು ಬಗೆಹರಿಸುವಂಥದ್ದನ್ನು ಕೂಡ ಆಗುತ್ತೆ. ಅದನ್ನು ಕೂಡ ಗಮನ ಹರಿಸಲಿಲ್ಲ. ಟೆಕ್ನಾಲಜಿ ಹೊಸದು ಬರ್ತಿದೆ, ಅದಕ್ಕೆ ಬೇಕಾಗಿರೋಂಥ ಟೆಕ್ನಾಲಜಿಗೆ ಬೇಕಾಗಿರೋಂಥ ಉಪಕರಣಗಳನ್ನು ಇಂಡೆಂಟ್ ಮಾಡಲಿಲ್ಲ, ಅದಕ್ಕೆ ಬಜೆಟನ್ನು ಸಪ್ರೇಟಾಗಿ ಮಾಡಲಿಲ್ಲ. ಹಾಗಾಗಿ ಇವತ್ತು ಇಡೀ ರಾಜ್ಯ ಸರ್ಕಾರ ಕುಸಿದಿದೆ. ಅದರೊಳಗೂ ಇವತ್ತು ಇಷ್ಟು ಉತ್ತಮವಾದಂಥ ಬೆಳೆ ಬೆಳ ಬೆಳೆಯುವಂತಹ ಈ ನಮ್ಮ ರಾಜ್ಯದಲ್ಲಿ ಇವತ್ತು ಸರ್ಕಾರದ ನೀತಿಯಿಂದ, ಗೊಬ್ಬರದ ಅಲಭ್ಯತೆಯಿಂದ ಇವತ್ತು ಇಡೀ ರೈತ ಕುಟುಂಬಕ್ಕೆ ಅನ್ಯಾಯ ಮಾಡಿದ ಈ ಸರ್ಕಾರ ಅತ್ಯಂತ ಕೆಟ್ಟ ಸ್ಥಿತಿಗೆ ರಾಜ್ಯ ಸರ್ಕಾರ ಹೋಗಿದೆ ಅನ್ನುವಂಥದ್ದು ಇವತ್ತು ಕಣ್ಮುಂದೆ ಕಾಣ್ತಾ ಇದೆ. ಇನ್ನೊಂದು ಜನವಿರೋಧಿಲಿ ನಾವು ಇತ್ತೀಚೆಗೆ ನೋಡಿದ್ವಿ, ಹದಿನಾಲ್ಕು ಸಾವಿರ ಜನ ಸಣ್ಣ ಉದ್ಯಮಿಗಳು, ಅತಿ ಸಣ್ಣ ಸಣ್ಣ ಮತ್ತು ಮಧ್ಯಮ ವರ್ಗದ ಉದ್ಯಮಿಗಳಿಗೆ ನೋಟಿಸ್ಗಳನ್ನು ಕೊಡ್ತಾರೆ. ಆ ನೋಟಿಸ್ಗಳನ್ನು ಕೊಟ್ಟಾಗಲೇ ನಾವು ಹೇಳಿದ್ವಿ ಇದು ಅವೈಜ್ಞಾನಿಕವಾಗಿದೆ. ಮತ್ತು ಯಾವುದೇ ಒಬ್ಬ ಒಬ್ಬ ಸಣ್ಣ ವ್ಯಾಪಾರಿಗೆ ನೀವು ನೋಟಿಸ್ ಕೊಡೋಕ್ಕಿಂತ ಮುಂಚೆ, ಫೈನಲ್ ನೋಟಿಸ್ ಅಂದರೆ ನೀವು ಟ್ಯಾಕ್ಸ್ ಕಟ್ಟಿ ಅನ್ನೋದಕ್ಕಿಂತ ಮುಂಚೆ ಮುಂಚೆ ಕೇಳಬೇಕಿತ್ತು ಅವನದೇನು ಟ್ರಾನ್ಸಾಕ್ಷನ್ನು ಅಂತ. ಆ ಟ್ರಾನ್ಸಾಕ್ಷನ್ನು ಅದರೊಳಗಡೆ ಯಾವ್ದ್ಯಾವುದು ನೀವು ಎಕ್ಸೆಂಪ್ಟೆಡ್ ಇದೆ ಅಂತ, ಜಿ ಎಸ್ ಟಿ ಎಕ್ಸೆಂಪ್ಟೆಡ್ ಇದೆ ಅನ್ನುವಂಥದ್ದನ್ನು ಕೇಳಲಿಲ್ಲ. ಒಂದೇ ಒಂದು ಉದಾಹರಣೆ ಅಂದರೆ ಮೊಸರು ಮತ್ತು ತುಪ್ಪ, ಹಾಲು, ಇದನ್ನು ಮಾರ್ ಹಾಲು ಮತ್ತು ಮೊಸರಿಗೆ ಎಕ್ಸೆಂಪ್ಷನ್ ಇದೆ. ಹಾಲು ಮತ್ತು ತುಪ್ಪ ಮಾ ಹಾಲು ಮತ್ತು ಮೊಸರು ಮಾಡುವ ಮಾರುವಂತಹ ಉದ್ಯಮಿಗಳಿಗೆ ಎಕ್ಸೆಂಪ್ಷನ್ ಇದೆ. ಅವರಿಗೆ ಅತಿ ಹೆಚ್ಚು ಇವತ್ತು ಅವರಿಗೆ ಯು ಪಿ ಐ ಮುಖಾಂತರ, ಕ್ಯೂ ಆರ್ ಕೋಡ್ ಮುಖಾಂತರ ತಗೊಳ್ಳೋ ಅಂಥದಕ್ಕೆ ಅವ್ರಿಗೆ ನೋಟಿಸ್ ಕೊಡ್ತಾರೆ, ನಿಮ್ದು ಟೋಟಲ್ ವಹಿವಾಟಲ್ಲಿ ಅವನದು ಪರ್ಸ್ನಲ್ ಟ್ರಾನ್ಸಾಕ್ಷನ್ ಇರುತ್ತೆ, ಅವನಿಗೆ ಯಾರೋ ಒಬ್ಬ ಐವತ್ತು ಸಾವಿರ ಒಂದು ಲಕ್ಷ ರೂಪಾಯಿ ಕಳಿಸಿದ್ರೆ ಅದ್ರದ್ದು ಅದ್ರದ್ದು ಬೇರೆ ಬೇರೆ ಇದು ಕೇಳಲಿಲ್ಲ. ಮತ್ತು ನಮ್ಮದು ಸ್ಲ್ಯಾಬ್ಗಳು ಬೇರೆ ಇರುತ್ತೆ, ಐದು ಪರ್ಸೆಂಟು, ಹನ್ನೆರಡು ಪರ್ಸೆಂಟು, ಹದಿನೈದು ಪರ್ಸೆಂಟ್, ಅದನ್ನು ಕೇಳಲಿಲ್ಲ. ಡೈರೆಕ್ಟಾಗಿ ನೀವು ಟ್ಯಾಕ್ಸ್ ಕಟ್ಟಿ ಅಂತ ಒಂದ್ಸಲ ನೋಟಿಸ್ ಕೊಟ್ಟಾದ್ಮೇಲೆ ಅದನ್ನು ಹಿಂಪಡೆದಿದ್ದೀವಿ ಅಂತ ಹೇಳಿದ್ದು ಬಿಟ್ಟರೆ ಆ ಹದಿನಾಲ್ಕು ಸಾವಿರ ಜನಕ್ಕೆ ಇನ್ನೂ ಇನ್ನೂ ರಿಲೀಫ್ ಕೊಟ್ಟಿಲ್ಲ. ಹದಿನಾಲ್ಕು ಸಾವಿರ ಜನಕ್ಕೆ ನಿಮಗೆ ನೀವೇನು ಕೊಡಬೇಕಾಗಿರೋ ಅವಶ್ಯಕತೆ ಇಲ್ಲ ಅಂತ ಇನ್ನೂ ಕೊಟ್ಟಿಲ್ಲ. ಯಾವಾಗ ಬೇಕಾದ್ರೆ ಇದೊಂದು ತೂಗು ಕತ್ತಿ. ಹಿಂದೆ ಕೊಟ್ಟಿದ್ವಿ, ಹೆಂಗೆ ಅಂದರೆ ಈಗಿನ ಸರ್ಕಾರ ದುಡ್ಡು ಖಾಲಿ ಆಗಿರೋದ್ರಿಂದ, ಖಜಾನೆ ಖಾಲಿ ಆಗಿರೋದ್ರಿಂದ ಎಲ್ಲೆಲ್ಲಿ ಬೇಕೋ ಅಲ್ಲಲ್ಲಿ ಕಿತ್ಕೊಳ್ಳೋ ಅಂಥದ್ದು, ಎಲ್ಲೆಲ್ಲಾಗುತ್ತೋ ಅಲ್ಲಲ್ಲಿ ದುಡ್ಡನ್ನ ಎಳೆಯೋ ಅಂಥದ್ದನ್ನ ಮಾಡ್ತಾ ಇರೋವಂಥದ್ದಕ್ಕೆ ದೊಡ್ಡ ಉದಾಹರಣೆ ಇವತ್ತು ಹದಿನಾಲ್ಕು ಸಾವಿರ ಜನ ನಮ್ಮ ಟ್ರೇಡರ್ಸಿಗೆ ಕೊಟ್ಟಿರೋದು. ಅದನ್ನ ವಿಡ್ರಾ ಮಾಡಿದೀವಿ ಅಂತ ಬಾಯಲ್ಲಿ ಹೇಳಿದಾರೆ ಬಿಟ್ರೆ ಇಲ್ಲ ನಾವು ಇನ್ನು ಮುಂದೆ ಕೇಳಲ್ಲ ಅಂತ. ಯಾಕಂದ್ರೆ ಇನ್ನೊಂದು ವರ್ಷ ಬಿಟ್ರೆ ಮತ್ತೆ ಇವ್ರಿಗೆ ದುಡ್ಡು ಬೇಕು ಅಂದ್ರೆ ಹಿಂದೆ ಕೊಟ್ಟಿದ್ವಲ್ಲ ನೋಟಿಸು, ಆ ಇದ್ರ ಮೇಲೆ ಮತ್ತೆ ಕಟ್ಟಿ ಅಂತ ಹೇಳುವಂತ ಈ ಸರ್ಕಾರದ ನೀತಿ ಇದು ಸರಿಯಲ್ಲ. ಇದು ಜನ ವಿರೋಧಿ ನೀತಿಗಳಿದಾವೆ, ರೈತರು ವಿರೋಧಿ ನೀತಿಗಳಿದಾವೆ, ಈಗಾಗಲೇ ದಲಿತ ವಿರೋಧಿ ಕಾಂಗ್ರೆಸ್ ಸರ್ಕಾರ ಅಂತ ಗೊತ್ತಾಗಿದೆ ಜನಕ್ಕೆ. ಈ ತರ ಅಭಿವೃದ್ಧಿ ಅಂತೂ ಶೂನ್ಯ ಆಗಿದೆ. ಹಾಗಾಗಿ ಈಗಲಾದ್ರೂ ಈ ರಸಗೊಬ್ಬರ ಮತ್ತೆ ನ್ಯಾನೋ ಗೊಬ್ಬರ ಇದ್ರ ಬಗ್ಗೆ, ಯೂರಿಯಾ ಇದ್ರ ಬಗ್ಗೆ ಒಂದು ಸ್ವಲ್ಪ ಆದ್ರೂ ಯೋಚನೆ ಮಾಡಿ ರೈತರಿಗೆ ಒಂದು ಒಳ್ಳೇದು ಕೆಲಸ ಮಾಡಬೇಕು ಅಂತ ತಮ್ಮ ಮೂಲಕ ಕೇಳಲಿಕ್ಕೆ ಇಚ್ಛೆ ಪಡ್ತೇನೆ.